ತಮಿಳುನಾಡಿನ ರಾಜಕಾರಣದಲ್ಲಿ ಹೊಸ ಅಧ್ಯಾಯ ಬರೆಯುತ್ತಾರ ವಿಜಯ್ ದಳಪತಿ? ಸಿನಿಮಾ ನಟರು ರಾಜಕೀಯಕ್ಕೆ ಬರೋದು ಹೊಸತೇನಲ್ಲ. ಸಿನಿಮಾ ನಟರಿಗೆ ಯಶಸ್ಸು ಕಡಿಮೆ ಅಂತಾನೆ ಹೇಳಬಹುದು. ಅದು ಕೂಡ ನಮ್ಮ ಕರ್ನಾಟಕದಲ್ಲಿ ಮತ್ತು ಕೇರಳದಲ್ಲಿ ಸಿನಿಮಾ ನಟರು ರಾಜಕೀಯಕ್ಕೆ ಬಂದು ಯಶಸ್ಸನ್ನು ಕಂಡಿಲ್ಲ. ಸಿನಿಮಾ ನಟರಿಗೆ ಇಲ್ಲಿನ ಜನ ಮಣೆ ಹಾಕೋದು ಕಡಿಮೆ. ಅದಕ್ಕೆ ಸಾಕಷ್ಟು ರೀತಿಯ ಉದಾಹರಣೆಗಳು ಕೂಡ ಇದೆ. ಹೊಸ ರೀತಿಯ ಬದಲಾವಣೆಯ ಕನಸನ್ನು ಕಂಡ ಉಪೇಂದ್ರ ಅವರು ಯಶಸ್ಸನ್ನು ಕಾಣಲಿಲ್ಲ ಕರ್ನಾಟಕದಲ್ಲಿ. ಆದರೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ್ ಸ್ವಲ್ಪ ಭಿನ್ನ ಅಂತಲೇ ಹೇಳ್ಬೋದು. ಇಲ್ಲಿನ ಜನ ಸಿನಿಮಾ ನಟರಿಗೆ ಒಂದಷ್ಟು ಆದ್ಯತೆಯನ್ನು ಕೊಡ್ತಾರೆ. ಅದರಲ್ಲೂ ಕೂಡ ತಮಿಳುನಾಡು ಆಳಿದವರಲ್ಲಿ ಹೆಚ್ಚಿನವರು ಸಿನಿಮಾ ಮಂದಿಯೇ ಆಗಿದ್ದಾರೆ. ಅಣ್ಣಾದೊರೈ, ಕರುಣಾನಿಧಿಯವರು ಕೂಡ ಸಿನಿಮಾದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ನಂಟನ್ನು ಇಟ್ಕೊಂಡಿರ್ತಕ್ಕಂಥವ್ರು. MGR, Jayalalithaa, ಹೀಗೆ ಸಾಕಷ್ಟು ಉದಾಹರಣೆಗಳಿವೆ. ಅದೇ ರೀತಿ ತೆಲುಗು ದೇಶಕ್ಕೆ ಹೋದರೆ ಈಗ ರೀಸೆಂಟಾಗಿ ಪವನ್ ಕಲ್ಯಾಣ್ ಕೂಡ ಬಹಳ ಯಶಸ್ಸನ್ನು ಕಂಡಿದ್ದಾರೆ. ಅದು ಅಲ್ಲದೆ ಉನ್ನತ ಅಧಿಕಾರಿಯಾಗಿ ಹೆಸರನ್ನು ಮಾಡಿದ್ದ ಅಣ್ಣಾಮಲೈಯವರು ಕೂಡ ತಮಿಳುನಾಡಲ್ಲಿ ಬಹಳಷ್ಟು ಯಾತ್ರೆಯನ್ನು ಮಾಡಿದ್ರು, ಆದರೆ ಯಶಸ್ಸನ್ನು ಕಾಣಲಿಲ್ಲ. ಈಗ ತಮಿಳುನಾಡಿನಲ್ಲಿ ಮತ್ತೊಬ್ಬ ನಟ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಕೂಡ ಸ್ವತಂತ್ರ ಪಕ್ಷವನ್ನು ಕಟ್ಟಿ ರಾಜಕಾರಣಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ತಮಿಳುನಾಡಿನ ಅದ್ಭುತ ನಟ, ಅಪಾರವಾದ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥ ವಿಜಯ್ ದಳಪತಿ ಈಗ ರಾಜಕಾರಣಕ್ಕೆ ಬಂದಿದ್ದಾರೆ. ರಾಜಕೀಯ ಪಯಣವನ್ನು ಆರಂಭ ಮಾಡಿದ್ದಾರೆ. ಪಕ್ಷದ ಚಿಹ್ನೆಯನ್ನು ಬಿಡುಗಡೆ ಮಾಡಿದ್ದಾರೆ. ವಿಕ್ಟರಿ ಕಳಗಂ ಎಂಬ ರಾಜಕೀಯ ಪಕ್ಷವನ್ನು ಫೆಬ್ರವರಿಯಲ್ಲಿ ಅವರು ಪ್ರಾರಂಭವನ್ನು ಮಾಡಿದ್ದರು. ವಿಜಯ್ ಅವರ ಪಕ್ಷ 2026ರಲ್ಲಿ ತಮಿಳುನಾಡಿನಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೆ ಅಂತ ಹೇಳಲಾಗತ್ತೆ. ಇದೀಗ ದಳಪತಿ ವಿಜಯ್ ತಮ್ಮ ರಾಜಕೀಯ ಪಕ್ಷದ ಬಾವುಟ ಮತ್ತು ಚಿಹ್ನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕೆಂಪು ಮತ್ತು ಹಳದಿ ಧ್ವಜವನ್ನು ಹೊಂದಿರತಕ್ಕಂಥ ಬಾವುಟ, ಮಧ್ಯದಲ್ಲಿ ವಿಜಯದ ಸಂಕೇತವಾದ ಒಂದು ಹೂವು ಮತ್ತು ಎರಡು ಯುದ್ಧದ ಆನೆಗಳು ಕೂಡ ಇರ್ತಕ್ಕಂಥದ್ದು. 2026ರಲ್ಲಿ ತಮಿಳುನಾಡು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಲಿದೆ ಈ ಪಕ್ಷ. ಈ ವರ್ಷದ ಫೆಬ್ರವರಿಯಲ್ಲಿ ನಟ ದಳಪತಿ ವಿಜಯ್ ಅವರು ರಾಜಕೀಯ ಪಕ್ಷವನ್ನು ಪ್ರಾರಂಭ ಮಾಡುವುದಾಗಿ ಹೇಳಿದರು. ಅದೇ ರೀತಿ ಪ್ರಾರಂಭವನ್ನು ಮಾಡಿದ್ದಾರೆ. ಅದೇ ಅಲ್ಲದೆ 2026ರಲ್ಲಿ ತಮಿಳುನಾಡಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತಲೂ ಹೇಳಿದರು. ಹಾಗಾಗಿ ಸ್ಪರ್ಧೆ ಮಾಡುವ ಎಲ್ಲ ನಿರೀಕ್ಷೆಗಳು ಕೂಡ ಇರತಕ್ಕಂಥದ್ದು. ಈ ವರ್ಷ ನಡೆದ ಲೋಕಸಭೆ ಚುನಾವಣೆಯಲ್ಲಿ ದಳಪತಿ ವಿಜಯ್ ಅವರು ಯಾವುದೇ ಮೈತ್ರಿ ಮತ್ತು ಯಾವುದೇ ಪಕ್ಷವನ್ನು ಕೂಡ ಬೆಂಬಲಿಸಿಲ್ಲ. ತಮಿಳುನಾಡು ವಿಕ್ಟರಿ ಕಳಗಂ ಧ್ವಜ ಅನಾವರಣ ಕಾರ್ಯಕ್ರಮದಲ್ಲಿ ಪಕ್ಷದ ನಾಯಕ ವಿಜಯ್ ಅವರ ತಾಯಿ ಶೋಭಾ ಮತ್ತು ತಂದೆ ಚಂದ್ರಶೇಖರ್ ಕೂಡ ಭಾಗವಹಿಸಿದರು. ಪಣಿಯೂರು ಕಚೇರಿಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಕೇವಲ 300 ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಉಳಿದವರೆಲ್ಲ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸಿದರು. ಒಟ್ಟಿನಲ್ಲಿ ದಳಪತಿ ವಿಜಯ್ ಅವರ ರಾಜಕಾರಣದ ಎಂಟ್ರಿ ತಮಿಳುನಾಡಿನಲ್ಲಿ ಹೊಸ ಸಂಚಲನ ಸೃಷ್ಟಿ ಮಾಡುತ್ತಾ, ಅಣ್ಣಾಮಲೈಯವರ ರೀತಿ ಫ್ಲಾಪ್ ಆಗ್ತಾರ ಅಥವಾ ತಮ್ಮ ಅಭಿಮಾನಿ ಬಳಗವನ್ನು ಉಪಯೋಗ ಮಾಡಿಕೊಂಡು ಯಶಸ್ಸನ್ನು ಕಾಣ್ತಾರ? ಬರ್ತಕ್ಕಂಥ 2026ರ ತಮಿಳುನಾಡಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿಯ ಅಲೆಯನ್ನು ದಳಪತಿ ವಿಜಯ್ ಅವರು ಸೃಷ್ಟಿ ಮಾಡ್ತಾರೆ, ತಮಿಳುನಾಡಿನ ಜನ ವಿಜಯ್ ಅವರ ಕೈ ಹಿಡಿತಾರ ಅಂತಕ್ಕಂಥದ್ದನ್ನು ಕಾದು ನೋಡಬೇಕು.